ವೀಳ್ಯದೆಲೆ ಜೊತೆಯಲ್ಲಿ ನಾವು ಏನನ್ನ ಆ್ಯಡ್ ಮಾಡಿಕೊಂಡು ತಿನ್ನೋದ್ರಿಂದ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾವು ವೀಳ್ಯದೆಲೆಯನ್ನು ಅಗದಾಗ ರಸ ಬರುತ್ತಲ್ಲ, ಆ ರಸ ನಮಗೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತಲೇ ಹೇಳಬಹುದು. ಸೊ ಆ ವೀಳ್ಯದೆಲೆ ಜೊತೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದರೆ ಕಾಳುಮೆಣಸನ್ನು ನಾವು ಆ್ಯಡ್ ಮಾಡ್ಕೊಳ್ಬಹುದು. ತುಂಬಾ ಅದ್ಭುತವಾದ ಪ್ರಯೋಜನಗಳನ್ನು ಹೊಂದಿರುವಂತಹ ಒಂದು ಮಿಶ್ರಣ ಅಂತಲೇ ಹೇಳಬಹುದು ವೀಳ್ಯದೆಲೆ ಮತ್ತು ಕಾಳುಮೆಣಸು. ವೀಳ್ಯದೆಲೆ ಜೊತೆಯಲ್ಲಿ ಕಾಳುಮೆಣಸನ್ನು ಹಾಕಿ ತಿನ್ನೋದ್ರಿಂದ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಗೊತ್ತಾ? ಮೊದಲನೇದಾಗಿ ಅಂತ ಹೇಳಿದರೆ ಗ್ಯಾಸ್ಟ್ರಿಕ್ ಅಜೀರ್ಣ ಸಮಸ್ಯೆ ಅಂತೆಲ್ಲ ಇದ್ದರೆ ಅವುಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು ಇದು. ಕೆಲವೊಬ್ಬರಿಗೆ ತಿನ್ನಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಿಲ್ಲ ಅಥವಾ ಜೀರ್ಣಶಕ್ತಿ ತುಂಬಾನೇ ಕಡಿಮೆ ಇರುತ್ತೆ. ಆ ಥರ ಇರೋರು ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಬೇಕು ಅಂತಾದರೆ ಕೂಡ ಊಟ ಆದಮೇಲೆ ವೀಳ್ಯದೆಲೆ ಜೊತೆಯಲ್ಲಿ ಕಾಳುಮೆಣಸನ್ನು ಹಾಕ್ಕೊಂಡು ಕೂಡ ತಿನ್ನಬಹುದು. ಇದರಿಂದಾಗಿ ಗ್ಯಾಸ್ಟ್ರಿಕ್, ಅದರಿಂದ ಬರುವಂತಹ ಹೊಟ್ಟೆ ನೋವು, ಅಸಿಡಿಟಿ, ಜೀರ್ಣಕ್ಕೆ ಸಂಬಂಧಿಸಿದಂಥ ಬೇರೆ ಬೇರೆ ಸಮಸ್ಯೆಗಳು, ಹಾಗೆಯೇ ಮಲಬದ್ಧತೆ ಸಮಸ್ಯೆ ಇದ್ರೆ ಕೂಡ ದೂರ ಆಗುತ್ತೆ. ಇನ್ನು ನಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಆದರೆ ಕೂಡ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಕಾಡೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಕೊಬ್ಬಿನ ಅಂಶವನ್ನು, ಅದರಲ್ಲೂ ಕೆಟ್ಟ ಕೊಬ್ಬು ಅಂತ ಏನಿರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ವೀಳ್ಯದೆಲೆ ಮತ್ತು ಕಾಳುಮೆಣಸು ಒಂದು ಬೆಸ್ಟ್ ಮಿಶ್ರಣ ಅಂತಲೇ ಹೇಳಬಹುದು. ನಾವು ಊಟ ಆದಮೇಲೆ ಕೂಡ ತಿನ್ನಬಹುದು ಅಥವಾ ದಿನದ ಯಾವ ಟೈಮಲ್ಲಾದರೂ ಕೂಡ ತಿನ್ನಬಹುದು. ವೀಳ್ಯದೆಲೆಯ ಜೊತೆಯಲ್ಲಿ ಕಾಳುಮೆಣಸನ್ನು ಹಾಕಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಬೇಡದೇ ಇರುವಂತಹ ಕೊಬ್ಬಿನ ಅಂಶ ಏನಿರುತ್ತೆ, ಅನಗತ್ಯ ಕೊಬ್ಬು ಅಂತ ಏನು ಹೇಳ್ತೀವಿ, ಅದನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಹಾಗೇನೆ ಇನ್ನು ಕೆಲವರಿಗೆ ಏನಾಗುತ್ತೆ, ಬಾಯಿ ರುಚಿ ಇರೋದಿಲ್ಲ ಕೆಲವು ಸರಿ ಅಲ್ವಾ, ಆ ಥರ ಇರೋರು ಕೂಡ ವೀಳ್ಯದೆಲೆ ಜೊತೆಯಲ್ಲಿ ಕಾಳುಮೆಣಸನ್ನ ಹಾಕೊಂಡು ತಿನ್ನಬಹುದು. ಇನ್ನು ಇದೊಂದು ಬೆಸ್ಟ್ ಮನೆಮದ್ದು ಯಾವುದಕ್ಕೆ ಅಂತ ಹೇಳಿದರೆ, ನಮಗೆ ಪದೇ ಪದೇ ಕಾಡುವಂತಹ ಶೀತ, ಕೆಮ್ಮು, ಕಫ ಎಲ್ಲದಕ್ಕೂ ಕೂಡ ಬೆಸ್ಟ್ ಮನೆಮದ್ದಿದು. ಇವಾಗಂತೂ ಸೀಸನ್ ಚೇಂಜ್ ಆಗ್ತಾ ಇದ್ದಂಗೆ ಎಲ್ಲಿ ನೋಡಿದ್ರು ಎಲ್ರಿಗೂ ಕೂಡ ಬೇರೆ ಬೇರೆ ರೀತಿಯ ಇನ್ಫೆಕ್ಷನ್ ಎಲ್ಲ ಕಾಡ್ತಿರುತ್ತೆ ಅಲ್ವಾ, ನೆಗಡಿ ಆಗುತ್ತೆ ಪದೇ ಪದೇ, ಅದರಿಂದಾಗಿ ಕೆಮ್ಮು ಕಫ ಎಲ್ಲ ಕೂಡ ಶುರು ಆಗಿರುತ್ತೆ. ಅದಕ್ಕೆ ಕೂಡ ನಾವು ಜಸ್ಟ್ ಒಂದು ವೀಳ್ಯದೆಲೆಗೆ ಕಾಳುಮೆಣಸನ್ನು ಹಾಕಿ ತಿನ್ನೋದ್ರಿಂದ ಎಷ್ಟೇ ಕಫ ಗಟ್ಟಿಯಾಗಿದ್ರು ಕೂಡ ಕರಗಿಸೋಕೆ ಇದು ಸಹಾಯ ಮಾಡುತ್ತೆ. ಹಾಗೇನೆ ಶೀತ ಆಗಿದ್ರೆ ಕೂಡ ಕಡಿಮೆ ಆಗುತ್ತೆ. ಇವಾಗ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನೀಗ ಇದಕ್ಕೆ ಎರಡು ಕಾಳುಮೆಣಸನ್ನ ತಗೊಂಡಿದ್ದೀನಿ. ತುಂಬ ಜಾಸ್ತಿ ಏನು ಬೇಕಾಗಲ್ಲ ನಮಗೆ, ಜಸ್ಟ್ ಎರಡು ಕಾಳುಮೆಣಸನ್ನ ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕಾಳುಮೆಣಸಿನ ಪುಡಿನೇ ಇದ್ರೆ ಒಂದು ಚಿಟಿಕೆ ಆಗುವಷ್ಟು ಬಳಸಿದ್ರೆ ಕೂಡ ಸಾಕಾಗತ್ತೆ. ಹಾಗೇನೆ ಒಂದು ವೀಳ್ಯದೆಲೆ, ತುಂಬ ಹಸಿರಾಗಿ ಇರುವಂತಹ ಎಲೆಯನ್ನು, ಫ್ರೆಶ್ ಎಲೆಯನ್ನು ಬಳಸಿದ್ರೆ ತುಂಬಾನೇ ಒಳ್ಳೆಯದು. ಒಂದು ಎಲೆಗೆ ಈ ಥರ ಚಿಟಿಕೆ ಕಾಳುಮೆಣಸಿನ ಪುಡಿ ಹಾಕ್ಕೊಂಡು ನಿಧಾನವಾಗಿ ಅಗದು ಅದರ ರಸವನ್ನು ನುಂಗೋದ್ರಿಂದ ಈ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ. ನೋಡಿದ್ರಲ್ಲ, ವೀಳ್ಯದೆಲೆಯ ಜೊತೆಯಲ್ಲಿ ಕಾಳುಮೆಣಸನ್ನು ನಾವು ಒಂದು ಚಿಟಿಕೆ ಕಾಳುಮೆಣಸಿನ ಪುಡಿಯನ್ನು ಹಾಕಿ ತಿನ್ನೋದ್ರಿಂದ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
Thank you.